My dear friends, ಎಲ್ಲರೂ ಜೈಕಾರ ಕೂಗಿ. ಆ ಹೇಳಿ ಹೇಳಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ
ಹಾ ಹೇಳಿ ಹೇಳಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ
ಜೈ ಹೋ ಜೈ ಹೋ, ಭಾರತ್ ಮಾತಾ ಕಿ ಜೈ ಹೋ, ಭಾರತ್ ಮಾತಾ ಕಿ ಜೈ ಹೋ, ಭಾರತ್ ಮಾತಾ ಕಿ ಜೈ ಹೋ. ಆ ಹೇಳಿ ವಂದೇ ಮಾತರಂ.
ಮಾತರಂ
ಹ್ಮ್ ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಮಾತರಂ. ಅಯ್ಯಯ್ಯೋ ಅಯ್ಯೋ ಏನ್ ನಡೀತಾ ಇದೆ ಇಲ್ಲಿ? ಹಾ, ಕ್ಲಾಸಲ್ಲಿ ಮೇಷ್ಟ್ರು ಇದ್ದಾರೆ, ಸುಮ್ಮನೆ ಕುತ್ಕೋಬೇಕು, ಅದೆಲ್ಲ ಏನಿಲ್ಲ. ಮೇಷ್ಟ್ರು ಮುಂದೆನ ಈ ತರ ಗಲಾಟೆ. ಅಲ್ಲ ರಮೇಶ, ಏನಿದು ಜೈಕಾರ ಕೂಗ್ತಾ ಇದೆಯಲ್ಲ, ಏನು ಏನು ವಿಷಯ?
ಹಾ ಸರ್ ಸರ್ ಏನ್ ಸರ್ ನೀವು ಏನ್ ವಿಷಯ ಅಂತ ಕೇಳ್ತೀರಲ್ಲ, ನಿಮ್ಗೆ ಅಷ್ಟು ಗೊತ್ತಿಲ್ವಾ? ಇಪ್ಪತ್ತಾರು ಜನವರಿ ಬಂತು, ಟ್ವೆಂಟಿ ಸಿಕ್ಸ್ ಜನವರಿ. ಟ್ವೆಂಟಿ ಸಿಕ್ಸ್ ಜನವರಿಗೆ ಯಾವುದು ದಿನ? ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಬಂತು ಸರ್, ಅದಕ್ಕೆ ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಆ ದಿನದಲ್ಲಿ ಜೈಕಾರ ಕೂಗ್ಬೇಕಲ್ಲ, ಆ ಎಲ್ಲ ಕಡೆ ಎಲ್ಲ ಕೇರಿ ಕೇರಿಯಲ್ಲಿ ಹೋಗಿ ಜೈಕಾರ ಕೂಗ್ಬೇಕು, ಮೆರವಣಿಗೆ ಮಾಡ್ಬೇಕು. ಅದಕ್ಕೆ ಇವಾಗಲೇ ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು. ನಮ್ಮ ಶಾಲೆಯಿಂದ ಮೆರವಣಿಗೆ ಹೋಗುತ್ತೆ ಅಲ್ಲ ಎಲ್ಲ ಕೇರಿ ಕೇರಿಗೆ, ಆ ಅದೇ ಪ್ರಾಕ್ಟೀಸ್ ಮಾಡ್ತಾ ಇರೋದು ನಾವು. ಆ ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ ಅದೆಲ್ಲ ಹೇಳಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಆ
ಓಹೋ, ಗಣರಾಜ್ಯೋತ್ಸವ ಬಂತಲ್ಲ, ನನ್ಗೆ ಗೊತ್ತೇ ಇರ್ಲಿಲ್ಲ. ಓ, ಇಪ್ಪತ್ತಾರು ತಾರೀಕು ಟ್ವೆಂಟಿ ಸಿಕ್ಸ್ ಜನವರಿಗೆ ಗಣರಾಜ್ಯೋತ್ಸವನಾ? ನನ್ಗೆ ಗೊತ್ತೇ ಇರ್ಲಿಲ್ಲ ಕಣೋ ರಮೇಶ, ಇವಾಗ ಗೊತ್ತಾಯ್ತು. ನೀನು ಹೇಳ್ದೆ ಅಲ್ಲ, ನೀನು ಹೇಳಿದ್ಮೇಲೆ ನನಗೆ ಗೊತ್ತಾಗಿತ್ತು. ಆ ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಇಪ್ಪತ್ತಾರು ಜನವರಿಗೆ ಗಣರಾಜ್ಯೋತ್ಸವ ಅಂತ. ನನ್ನ ಮಗನೇ, ನನಗೆ ಹೇಳ್ತೀಯ ಇಪ್ಪತ್ತಾರು ಜನವರಿಗೆ ಗಣರಾಜ್ಯೋತ್ಸವ ಅಂತೆ, ಏನ್ ನನಗೆ ಗೊತ್ತಿಲ್ಲ ಅಂತನಾ? ಆ ನಾನು ಹೇಳಿಲ್ಲ ಏನಿಲ್ಲ, ನೀನು ಪ್ರಾಕ್ಟೀಸ್ ಹೆಂಗ್ ಮಾಡ್ತಾ ಇದೀಯಾ? ಆ ಎಲ್ಲ ಮಕ್ಕಳಿಗೆ ಸೇರಿಸಿ ನೀನು ಮಕ್ಕಳಿಗೆ ಹಾಳು ಮಾಡ್ತೀಯನ? ನಾನು ಹೇಳಿದ್ರೆ ಮಾತ್ರ ನೀನು ಮಾಡ್ಬೇಕಿಲ್ಲಿ. ಆ ನಾನು ನಿಮ್ಗೆ ಹೇ ನಾನು ನೀವೆಲ್ಲರಿಗೆ ಹೇಳ್ದೆ, ನಾನು ಹೇಳ್ದೆ ಹೇಳಿಲ್ಲ ಏನಿಲ್ಲ, ಇಲ್ಲಿ ನೀವು ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಜೈಕಾರ ಕೂಗ್ತಾ ಇದ್ದೀರಾ. ಪಕ್ಕದ ರೂಮಲ್ಲಿ ಕ್ಲಾಸ್ ಕ್ಲಾಸ್ ನಡೀತಾ ಇದೆ, ಅವರಿಗೆ ಡಿಸ್ಟರ್ಬ್ ಆಗತ್ತೆ, ಅದೆಲ್ಲ ಏನಿಲ್ಲ. ರಮೇಶ ನನ್ನ ಮಗನೇ, ಮೇಷ್ಟ್ರ ಮುಂದೆ ಫಸ್ಟ್ ನೆಟ್ಟಾಗಿ ನಿಂತ್ಕೋ, ಆ ನಿಂತ್ಕೊಳ್ಳೋದು ಕಲ್ ಕಲಿ ನನ್ನ ಮಗನೇ. ಈ ತರ ನಮ್ಮ ಅದು ಕೋಲ್ ಕೋಲಲ್ಲಿದೆ, ಬಾರಿಸ್ತೀನಿ ನೋಡಿ ನಿನ್ಗೆ ಇವಾಗ.
ಏನ್ ಸರ್, ಏನೆಲ್ಲ ಹೇಳ್ತೀರಾ? ನಾನೇನ್ ಹಾಳು ಮಾಡ್ದೆ ಮಕ್ಕಳಿಗೆ? ನಾನು ಜೈಕಾರಕ್ಕೆ ಹೋಗಿದ್ದ ಅಷ್ಟೇ, ನಾನೇನ್ ಇವರಿಗೆ ಏನು ಹಾಳು ಮಾಡಿಲ್ಲ. ಜೈಕಾರಕ್ಕೆ ಹೋಗಿದ್ರೆ ಏನು ಹಾಳಾಗ್ತೀವಿ? ನಾವೇನು ಟಪೋರಿ ಅಲ್ಲ ನಾವು, ಒಳ್ಳೆ ಹುಡುಗರು ನಾವು. ನಮ್ಗೆ ದೇಶದ ಬಗ್ಗೆ ಕಾಳಜಿ ಇದೆ, ದೇಶಭಕ್ತಿ ಇದೆ ನಮ್ಗೆ. ಏನಂತ ಅನ್ಕೊಂಡಿದ್ದೀರಾ? ಏನೇನೆಲ್ಲ ಹೇಳ್ತೀರಾ ನೀವು? ಸುಮ್ಮನೆ ಸುಮ್ಮನೆ ಏನೇನು ಹೇಳ್ಬೇಡಿ ಸರ್, ನನ್ಗೆ ನೋವಾಗತ್ತೆ, ನನ್ನ ಹೃದಯಕ್ಕೆ ನೋವಾಗತ್ತೆ. ದೇಶದ ಬಗ್ಗೆ ನನಗೆ ತುಂಬಾ ಕಾಳಜಿ ಇದೆ. ಸಾರಿ ಸರ್, ನಾನೇನಾದರೂ ತಪ್ಪು ಮಾಡಿದ್ರೆ ನನಗೆ ಕ್ಷಮಿಸಿ. ನಾನು ಬರೀ ಜೈಕಾರಕ್ಕೆ ಹೋಗಿದ್ದೆ ಅಷ್ಟೇ, ಪ್ರಾಕ್ಟೀಸ್ ಮಾಡೋಣ ಅಂತ. ನಾನು ಏನು ಮಕ್ಕಳಿಗೆ ಹಾಳು ಮಾಡಿಲ್ಲ ನಾನು. Sorry sir.
ಅಜ್ಜಜ್ಜ, ಏನಪ್ಪ ಇದು, ಈ ಹುಡುಗ ಇಷ್ಟೊಂದು ಮಾತಿಗೆ ಅಳಕ್ಕೆ ಶುರು ಮಾಡ್ದ. ಲೋ ಮಗ ರಮೇಶ, ಅಳ್ಬೇಡ ಕಣೋ, ನಾನು ಹೇಳಿದ್ದು ಹಂಗಲ್ಲ. ಆ ನಿನ್ಗೆ ದೇಶದ ಬಗ್ಗೆ ಕಾಳಜಿ ಇದೆ, ಹೌದು ನನ್ಗೆ ಗೊತ್ತಿದೆ. ನೀನು ನಾನು ಏನು ಹೇಳಿದಂದ್ರೆ ಎಲ್ಲದಕ್ಕೂ ಒಂದು ಸಿಸ್ಟಮ್ ಇರುತ್ತೆ, ಒಂದು ರೀತಿ ಇರುತ್ತೆ. ನೀನು ಯಾರಿಗೂ ಕೇಳಿಲ್ಲ, ಏನಿಲ್ಲ, ಪರ್ಮಿಷನ್ ತಗೊಂಡಿಲ್ಲ, ಏನಿಲ್ಲ. ಇಲ್ಲಿ ಕ್ಲಾಸಲ್ಲಿ ನಿಂತ್ಕೊಂಡು ಕೂಗಿದ್ರೆ, ಆ ಜೈಕಾರ ಕೂಗಿದ್ರೆ ಜೈಕಾರ ಕೂಗು, ಏನು ಬೇಜಾರಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಳ್ಬೇಕು ತಾನೇ. ಆ ನೀನು ಬಂದು ನನ್ನ ಹತ್ರ ಒಂದು ಮಾತು ಕೇಳೋದಪ್ಪ, ಸರ್ ಗಣರಾಜ್ಯೋತ್ಸವ ಬಂತು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಕೇಳೋದಪ್ಪ. ಒಂದ್ಸತಿ ಕೇಳಿದ್ರೆ ನಾನೇನು ಬೇಡ ಅಂತ ಹೇಳ್ತೀನಾ? ಹಾ, ಅದು ಫಸ್ಟ್ ಕೇಳಬೇಕು, ನೀನು ಕೇಳ್ಕೊಂಡದೆಲ್ಲ ಮಾಡಬೇಕು. ನಾನಿಲ್ಲಿ ನಿಂತ್ಕೊಂಡಿದ್ದೀನಿ, ನೀನು ನನ್ನ ಮುಂದೆನೆ ಈ ಥರ ಕೂಗ್ತಾ ಇದೀಯಾ? ಪಕ್ಕದ ರೂಮಲ್ಲಿ ಅಲ್ಲಿ ಕ್ಲಾಸ್ ನಡೀತಾ ಇದೆ. ಹಾ, ನೀನ್ ಕೂಗು, ಪರ್ಮಿಷನ್ ತಗೋ ಫಸ್ಟ್. ನೀನ್ ಕೂಗು ಕೂಗಿದ್ದು ಜೈಕಾರ ಕೂಗಿದೇನು ತಪ್ಪಲ್ಲ, ಅದು ನೀನು ಪ್ರಾಕ್ಟೀಸ್ ಮಾಡಿದ್ ಹೌದು, ಸರಿ ನಾನು ಒಪ್ಕೊಳ್ತೀನಿ. ಈಗ ಆ, ಬರೀ ಜೈಕಾರ ಒಂದೇ ಅಲ್ಲ, ಈಗ ಗಣರಾಜ್ಯೋತ್ಸವದ ದಿನ ಪ್ರೋಗ್ರಾಮ್ ಇರುತ್ತೆ ಅಲ್ಲ, ಹಾ ಧ್ವಜಾರೋಹಣ ಇರುತ್ತೆ. ಆ ಧ್ವಜಾರೋಹಣ ಆದ್ಮೇಲೆ ಜೆಂಡಾ ಗೀತೆ ಹೇಳ್ಬೇಕು, ಜೆಂಡಾ ಗೀತು ಮತ್ತೆ ಆ, ತುಂಬಾ ಒಂದು ಭಾಷಣ ಮಾಡ್ಬೇಕು. ಅದೆಲ್ಲ ಯಾರು ಮಾಡ್ತಾರೆ?
ಹ್ಞೂ ಹ್ಞೂ ಸರ್, ಜೆಂಡಾ ಗೀತ್ ಭಾಷಣ ಎಲ್ಲ ಮಾಡೋದಿರುತ್ತಲ್ಲ, ಹೌದು. ನಾನು ಈ ಸತಿ ಭಾಷಣ ಮಾಡ್ತೀನಿ ಸರ್, ನಾನು ಭಾಷಣ ಮಾಡ್ತೀನಿ ಸರ್. ಸಾರಿ ಸರ್, ನೀವು ಹೇಳಿದ್ದು ಸರಿ, ನಾನು ನಿಮ್ಮ ಹತ್ರ ಪರ್ಮಿಷನ್ ತಗೊಳ್ಬೇಕಿತ್ತು, ತಗೊಂಡಿಲ್ಲ, ಸಾರಿ ಸರ್. ಆದರೆ ನಾನು ಭಾಷಣ ಮಾಡ್ತೀನಿ ಸರ್. ನಾನು ಇಪ್ಪತ್ತಾರು ಜನವರಿಗೆ ಆ ದಿನ ನಾನು ಭಾಷಣ ಮಾಡ್ತೀನಿ ಆಯಿತಾ? ಏನಾದರೂ ನಾನು ಕಲ್ತ್ಕೊಂಡು ಬಂದು ಭಾಷಣ ಮಾಡ್ತೀನಿ ಸರ್.
ಹ್ಮ್, ಒಳ್ಳೆ ಹುಡುಗ ನೋಡ್ರಪ್ಪ ಮಕ್ಕಳೇ. ರಮೇಶ ಭಾಷಣ ಮಾಡ್ತಾನಂತೆ, ನೀವೆಲ್ಲರೂ ಏನ್ ಮಾಡ್ತೀರಾ, ಏನ್ ಹೇಳ್ತೀರಾ ಹೇಳಿ? ಆ ಈಗ ಜೆಂಡಾ ಗೀತ್ ಯಾರು ಹೇಳ್ತಾರೆ?
ಸರ್ ಸರ್ ಜೆಂಡಾ ಗೀತ್ ರಾಜು ರಾಜು ಹೇಳ್ತಾನೆ, ರಾಜು. ಏ ಏ ಏ ಪ್ರಮೋದ ಬೊಂದಿ ನನ್ ಮಗನೇ, ನಂದು ಹೆಸರು ಯಾಕೆ ತಗೊಳ್ತೀಯಾ? ನೀನ್ ಹೇಳದಿದ್ರೆ ಹೇಳು, ನನ್ನ ಹೆಸರು ಯಾಕೆ ತಗೊಳ್ತೀಯ ನೀನು? ನನ್ಗೆ ಫಸ್ಟ್ ಅದು ಹೇಳಕ್ ಬರಲ್ಲ ಏನಿಲ್ಲ. ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ನನ್ಗೆ ನೀರ್ ನೀರ್ ಬರುತ್ತೆ ಎಲ್ಲ ಬಾಡಿಯಿಂದ. ನನ್ನ ಹೆಸರು ತಗೊಳ್ಬೇಡ ನೀನ್ ನನ್ನ ಮಗನೇ, ಇಲ್ಲಾಂದ್ರೆ ನೋಡು ನನ್ಗೆ ಏನ್ ಮಾಡ್ತೀನಿ ಅಂತ.
ಈ ಶಾಲೆ ಬಿಟ್ಮೇಲೆ ಚಡ್ಡಿ ಬಿಚ್ಚಿ ಹೊಡಿತೀನಿ ನಿನ್ಗೆ ನನ್ನ ಮಗನೇ. ನಂದು ಹೆಸರು ತಗೊಳ್ತೀಯ? ಜಂಡ ಜಂಡಾಗಿದ್ದು ಹೇಳ್ಬೇಕಂತೆ, ನನ್ಗೆ ಅದು ಸರಿ ಬರಲ್ಲ ಕಣೋ.
ಸರ್ ಸರ್ ನೋಡಿ ಸರ್, ಈ ರಾಜು ನನ್ನ ಕಿವಿಯಲ್ಲಿ ಹೇಳ್ತಿದ್ದಾನೆ. ಆ ಮೇಷ್ಟ್ರ ಹತ್ರ ಹೇಳು, ನಾನು ಜೆಂಡಾಗಿದ್ದು ಹೇಳ್ತೀನಿ, ನನ್ಗೆ ಒಳ್ಳೆ ಹಾಡಕ್ಕೆ ಬರುತ್ತೆ ಅಂತ ನನ್ನ ಕಿವಿಯಲ್ಲಿ ಹೇಳ್ತಿದ್ದಾನೆ. ಆ, ನೋಡಿ ಸರ್, ಇವನು ಹೇಳ್ತಾನಂತೆ. ಓ ಹೌದನಪ್ಪ ರಾಜು, ನೀನ್ ಜೆಂಡಾಗಿದ್ದು ಹೇಳ್ತೀಯಾ? ಹ್ಞೂ ಸರಿ ಸರಿ, ಹಂಗಾರೆ ಆ, ಇಪ್ಪತ್ತಾರು ಜನವರಿಗೆ ಜೆಂಡಾಗೀತ್ ನೀನು ಹೇಳು ಆಯ್ತಾ? ಆ, ಒಳ್ಳೆ ರೀತಿ ಒಳ್ಳೆ ಕಲ್ತ್ಕೊಂಡ್ ಬಾ. ಆ
ಆ, ಆ, ಸರ್ ಅದು
ಹ? ಏನ್ ಏನ್ ರಾಜು, ಹೆದ್ರ ಬೇಡ, ನೀನ್ ಮತ್ತೇನ್ ಹೇಳ್ತೀಯ? ನೀನ್ ಹೆದ್ರ ಬೇಡ ಕಣೋ, ನೀನ್ ಏನಿದ್ರು ಡೈರೆಕ್ಟ್ ನನ್ನ ಹತ್ರ ಹೇಳು, ಪ್ರಮೋದನ ಹತ್ರ ನೀನ್ ಹೇಳ್ಬೇಕಂತಿಲ್ಲ, ಡೈರೆಕ್ಟ್ ನನ್ನ ಹತ್ರ ಹೇಳಾಯ್ತಾ? ನೀನ್ ಜೆಂಡಾಗಿದ್ ಬಿಟ್ಟು ಮತ್ತೆ ಏನಾದ್ರು ಹೇಳ್ತೀಯಾ? ಬೇಡ ಬೇಡ, ನೀನು ಇದೊಂದು ಕಲಿ ಆಯ್ತಾ? ಮತ್ತೆ ಬೇರೆ ಎಲ್ಲರೂ ಚಟುವಟಿಕೆ ಎಲ್ಲ ಇದರಲ್ಲಿ ಕಾರ್ಯ ನಿರ್ವಹಿಸ್ಬೇಕು ತಾನೆ, ಅದಕ್ಕೆ ಆ, ಎಲ್ಲರಿಗೂ ಚಾನ್ಸ್ ಸಿಗ್ಬೇಕು ಆಯ್ತಾ? ನೀನು ಇದು ಇದೊಂದು ಹೇಳು. ಆ, ಭಾಷಣ ರಮೇಶ ಮಾಡ್ತಾನೆ, ಮತ್ತೆ ಬೇರೆ ಎಲ್ಲ ನೋಡೋಣ, ನಾನು ಎಲ್ಲರಿಗೆ ಒಂದೊಂದು ಹೇಳ್ತೀನಿ ಆಯ್ತಾ? ಆ, ನೀನು ಇದು ಜೆಂಡಾ ಗೀತ್ ಒಂದು ಹೇಳು ಸಾಕು, ನೀನು ಒಳ್ಳೆ ಹುಡುಗ.
ಹ್ಮ್ ಪ್ರಮೋದ ಪ್ರಮೋದ ಪ್ರಮೋದ, ನಿನ್ಗೆ ಬಿಡಲ್ಲ ನಾನು ಇವತ್ತು, ಬಿಡಲ್ಲ ನಿನ್ಗೆ. ಈ ಮೇಷ್ಟ್ರು ಉಲ್ಟಾ ನನ್ಗೆ ಒಳ್ಳೆ ಹುಡುಗ ಅಂತ ಹೇಳಿದ್ದಾರೆ. ಆ, ನಾನು ಈಗ ನನ್ಗೆ ಬರಲ್ಲ, ನಾನು ಹೇಳಲ್ಲ ಅಂದಂಗೂ ಇಲ್ಲ. ಏನು ಮಾಡೋದು ನಾನು ಇವಾಗ? ಇರ್ಲಿ, ಸುಮ್ಮನೆ ಇರ್ತೀನಿ. ಹ್ಮ್, ಲೋ ಮಗ ಪ್ರಮೋದ, ಬಾ ನೀನು. ಹ್ಮ್ ಬೆಲ್ ಹೊಡಿಲಿ, ಆಮೇಲೆ ನಿನ್ಗೆ ನಿಂದು ಬೆಲ್ ಹೊಡಿತೀನಿ. ನನ್ನ ನನ್ನ ಮಗನೇ ಇದೆ ನಿನ್ಗೆ ಇವತ್ತು. ಹ್ಮ್ <laughs> ಫ್ರೆಂಡ್ಸ್, ನಿಮಗೆಲ್ಲರಿಗೆ ಅಡ್ವಾನ್ಸ್ ಅಲ್ಲಿ ಹ್ಯಾಪಿ ಗಣರಾಜ್ಯೋತ್ಸವ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾವೀಗ ಸಿಗೋಣ ಈಗ ಮುಂದಿನ ಭಾಗದಲ್ಲಿ. Tata, bye bye, see you, take care.